ನಮಸ್ಕಾರ ಸ್ನೇಹಿತರೆ, ಚುನಾವಣೆ ಮುಗ್ದಿದೆ, ರಿಸಲ್ಟ್ ಬಂದಿದೆ, ನರೇಂದ್ರ Modi ಮತ್ತೊಮ್ಮೆ ಪ್ರಧಾನಿಯಾಗಿದ್ದಾರೆ. ಫಲಿತಾಂಶ ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿದೆ, ಟಿವಿಯಲ್ಲಿ ನೋಡಿರ್ತೀರಿ, ಈ ಪಕ್ಷಕ್ಕೆ ಎಷ್ಟು ಸೀಟ್ ಬಂದಿದೆ, ಆ ಪಕ್ಷಕ್ಕೆ ಎಷ್ಟು ಸೀಟ್ ಬಂದಿದೆ ಅಂತ. ಆದರೆ ಅದರಲ್ಲಿ ಬಹುತೇಕರನ್ನು ನೀವು ನೋಡೇ ಇರೋದಿಲ್ಲ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಅತಿ ಕಡಿಮೆ ಸಮಯದಲ್ಲಿ ದೇಶದ ಐನೂರ ನಲವತ್ಮೂರು ಕ್ಷೇತ್ರಗಳ ಬಗ್ಗೆ ತಿಳಿಸಿಕೊಡ್ತೀವಿ ಹಾಗೂ ಅಲ್ಲಿಂದ ಆಯ್ಕೆಯಾದ ಸಂಸದರನ್ನು ತೋರಿಸಿಕೊಡ್ತೀವಿ. ಕಡೆ ತನಕ ವಿಡಿಯೋ ನೋಡಿ. ಉತ್ತರ ಪ್ರದೇಶ ದೇಶದಲ್ಲಿ ಅತಿ ಹೆಚ್ಚು Loksabha ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ. ಈ ಒಂದು ರಾಜ್ಯವೇ ಎಂಬತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಜಲೋನ್ ಕ್ಷೇತ್ರದಲ್ಲಿ ನಾರಾಯಣದಾಸ್ ಅಹಿರ್ವಾರ್, ಘಾಜಿಪುರದಲ್ಲಿ ಅಫ್ಜಲ್ ಅನ್ಸಾರಿ, ಕಾನ್ಪುರದಲ್ಲಿ ರಮೇಶ್ ಅವಸ್ಥಿ, ಆಗ್ರಾದಲ್ಲಿ ಎಸ್ ಪಿ ಸಿಂಗ್ ಬಘೇಲ್, ದೌರಾರಾದಲ್ಲಿ ಆನಂದ್ ಬದೋರಿಯಾ, ಭದೋಯಿನಲ್ಲಿ ವಿನೋದ್ ಕುಮಾರ್ ಬಿಂದ್, ಫತೇಪುರ್ ಸಿಕ್ರಿಯಲ್ಲಿ ರಾಜ್ಕುಮಾರ್ ಚೆಹರ್, ಮೋಹನ್ ಲಾಲ್ ಗಂಜ್ನಲ್ಲಿ ಆರ್ ಕೆ ಚೌಧರಿ, ಬಸ್ತಿಯಲ್ಲಿ ರಾಮ್ ಪ್ರಸಾದ್ ಚೌಧರಿ, ಬಿಜ್ನೋರ್ನಲ್ಲಿ ಚಂದನ್ ಚೌಹಾಣ್, ರಾಬರ್ಟ್ಗಂಜ್ನಲ್ಲಿ ಛೋಟೆಲಾಲ್, ಕೈರಾನಾದಲ್ಲಿ Iqra choudhary, ಮಹಾರಾಜಗಂಜ್ನಲ್ಲಿ ಪಂಕಜ್ ಚೌಧರಿ, ಮಥುರಾದಲ್ಲಿ ಹೇಮಾ ಮಾಲಿನಿ, ಇಟಾವಾದಲ್ಲಿ ಜಿತೇಂದ್ರ ಕುಮಾರ್ ದೊಹಾರೆ, ಕುಶಿನಗರ್ನಲ್ಲಿ ವಿಜಯ್ ಕುಮಾರ್ ದುಬೆ, ಬರೋಲಿಯಲ್ಲಿ ಛತ್ರಪಾಲ್ ಸಿಂಗ್ ಗಂಗ್ವಾರ್, ಘಜಿಯಾಬಾದ್ನಲ್ಲಿ ಅತುಲ್ ಗರ್ಗ್, ಅಲಿಗರ್ನಲ್ಲಿ ಸತೀಶ್ ಕುಮಾರ್ ಗೌತಮ್, ಮೀರತ್ನಲ್ಲಿ ಅರುಣ್ ಗೋವಿಲ್, ಗೋರಖ್ಪುರದಲ್ಲಿ ರವಿ ಕಿಶನ್, ಬಹರೈಚ್ನಲ್ಲಿ ಆನಂದ್ ಕುಮಾರ್, ಜೌನ್ಪುರದಲ್ಲಿ ಬಾಬು ಸಿಂಗ್ ಕುಶ್ವಾಹ, ಅಮೇಥಿಯಲ್ಲಿ ಕಿಶೋರಿ ಲಾಲ್, ಹಮೀರ್ಪುರದಲ್ಲಿ ಅಜೇಂದ್ರ ಸಿಂಗ್ ಲೋಧಿ, ಖೇರಿಯಲ್ಲಿ ಉತ್ಕರ್ಷ್ ವರ್ಮಾ, ಮುಜಾಫರ್ನಗರದಲ್ಲಿ ಹರೇಂದ್ರ ಸಿಂಗ್ ಮಾಲಿಕ್, ದಿಯೋರಿಯಾದಲ್ಲಿ ಶಶಾಂಕ್ ಮಾನಿ, ಶಹರನ್ಪುರದಲ್ಲಿ ಇಮ್ರಾನ್ ಮಸೂದ್, ಓನ್ಲಾದಲ್ಲಿ ನೀರಜ್ ಮೌರ್ಯ, ವಾರಾಣಸಿಯಲ್ಲಿ ನರೇಂದ್ರ Modi, ರಾಂಪುರದಲ್ಲಿ ಮೊಹಿಬುಲ್ಲಾ, ಸಂತ ಕಬೀರ್ ನಗರದಲ್ಲಿ ಲಕ್ಷ್ಮೀಕಾಂತ್ ಪಪ್ಪು ನಿಷಾದ್, ಸುಲ್ತಾನ್ಪುರದಲ್ಲಿ ರಾಮ್ ಭುವಾಲ್ ನಿಷಾದ್, ದೊಮರಿಯಾಗಂಜ್ನಲ್ಲಿ ಜಗದಾಂಬಿಕಾ ಪಾಲ್, ಬಲಿಯಾದಲ್ಲಿ ಸನಾತನ್ ಪಾಂಡೆ, ಬನ್ಸ್ಗಾಂವ್ನಲ್ಲಿ ಕಮಲೇಶ್ ಪಾಸ್ವಾನ್, ಪ್ರತಾಪ್ಗಢದಲ್ಲಿ ಶಿವಪಾಲ್ ಸಿಂಗ್ ಪಟೇಲ್, ಫತೇಪುರದಲ್ಲಿ ನರೇಶ್ ಚಂದ್ರ ಪಟೇಲ್, ಫುಲ್ಪುರದಲ್ಲಿ ಪ್ರವೀಣ್ ಪಟೇಲ್, ಮಿರ್ಜಾಪುರದಲ್ಲಿ ಅನುಪ್ರಿಯಾ ಪಟೇಲ್, ಬಂಡಾದಲ್ಲಿ ಕೃಷ್ಣಾದೇವಿ ಪಟೇಲ್, ಹರ್ದೋಯಿದಲ್ಲಿ ಜೈಪ್ರಕಾಶ್, ಫೈಜಾಬಾದ್ನಲ್ಲಿ ಅವಧೇಶ್ ಪ್ರಸಾದ್, ಪಿಲಿಬಿಟ್ನಲ್ಲಿ ಜಿತಿನ್ ಪ್ರಸಾದ್, ಬಾರಾಬಂಕಿಯಲ್ಲಿ ತನುಜ್ ಪೂನಿಯಾ, ಘೋಸಿಯಲ್ಲಿ ರಾಜೀವ್ ರೈ, ಸೇಲಂಪುರದಲ್ಲಿ ರಾಮಶಂಕರ್ ರಾಜ್ಭರ್, ಫಾರೂಖಾಬಾದ್ನಲ್ಲಿ ಮುಖೇಶ್ ರಜಪೂತ್, ಸೀತಾಪುರದಲ್ಲಿ ರಾಕೇಶ್ ರಾಥೋಡ್, ಮಿಸ್ರಿಕ್ನಲ್ಲಿ ಅಶೋಕ್ ಕುಮಾರ್ ರಾವತ್, ಸಂಭಾಲ್ನಲ್ಲಿ ಜಿಯಾ ಉರ್ ರೆಹಮಾನ್, ಶಹಜಹಾನ್ಪುರದಲ್ಲಿ ಅರುಣ್ ಕುಮಾರ್ ಸಾಗರ್, ಉನ್ನಾವೋದಲ್ಲಿ ಸ್ವಾಮಿ ಸಚ್ಚಿದಾನಂದ ಹರಿಸಾಕ್ಷಿ, ಬಾಗ್ಪತ್ನಲ್ಲಿ ರಾಜ್ಕುಮಾರ್ ಸಾಂಗ್ವಾನ್, ಮಚ್ಲಿ ಶಹರ್ನಲ್ಲಿ ಪ್ರಿಯಾ ಸರೋಜ್, ಲಾಲ್ಗಂಜ್ನಲ್ಲಿ ದರೋಗಾ ಪ್ರಸಾದ್ ಸರೋಜ್, ಕೌಶುಂಬಿಯಲ್ಲಿ ಪುಷ್ಪೇಂದ್ರ ಸರೋಜ್, ಈಟಾದಲ್ಲಿ ದೇವೇಶ್ ಶಕ್ಯ, ಗೌತಮ್ ಬುದ್ಧ ನಗರದಲ್ಲಿ ಡಾಕ್ಟರ್ ಮಹೇಶ್ ವರ್ಮಾ, ಝಾನ್ಸಿಯಲ್ಲಿ ಅನುರಾಗ್ ಶರ್ಮಾ, ನಗೀನಾದಲ್ಲಿ ಚಂದ್ರಶೇಖರ್, ಬುಲಂದ್ ಶಹರ್ನಲ್ಲಿ ಭೋಲಾ ಸಿಂಗ್, ಅಕ್ಬರ್ಪುರದಲ್ಲಿ ದೇವೇಂದ್ರ ಸಿಂಗ್, ಕೈಸರ್ಗಂಜ್ನಲ್ಲಿ ಕರಣ್ ಭೂಷಣ್ ಸಿಂಗ್, ಗೊಂಡಾದಲ್ಲಿ ಕೀರ್ತಿವರ್ಧನ್ ಸಿಂಗ್, ಲಕ್ನೋದಲ್ಲಿ ರಾಜನಾಥ್ ಸಿಂಗ್, ಅಲಹಾಬಾದ್ನಲ್ಲಿ ಉಜ್ವಲ್ ರಮಣ್ ಸಿಂಗ್, ಚಂದೋಲಿಯಲ್ಲಿ ವೀರೇಂದ್ರ ಸಿಂಗ್, ಅಮ್ರೋಹಾದಲ್ಲಿ ಕನ್ವರ್ ಸಿಂಗ್ ತನ್ವರ್, ಹತ್ರಾಸ್ನಲ್ಲಿ ಅನೂಪ್ ಪ್ರಧಾನ್ ವಾಲ್ಮೀಕಿ, ಅಂಬೇಡ್ಕರ್ ನಗರದಲ್ಲಿ ಲಾಲ್ಜಿ ವರ್ಮಾ, ಶ್ರವಸ್ತಿಯಲ್ಲಿ ರಾಮ್ ಶಿರೋಮಣಿ ವರ್ಮಾ, ಮೊರದಾಬಾದ್ನಲ್ಲಿ ರುಚಿ ವೀರ, ಬದೌನ್ನಲ್ಲಿ ಆದಿತ್ಯ ಯಾದವ್, ಕಾನೋಜ್ನಲ್ಲಿ ಅಖಿಲೇಶ್ ಯಾದವ್, ಫಿರೋಜಾಬಾದ್ನಲ್ಲಿ ಅಕ್ಷಯ ಯಾದವ್, ಆಜಂಗಢದಲ್ಲಿ ರವೀಂದ್ರ ಯಾದವ್, ಮೈನ್ಪುರಿಯಲ್ಲಿ ಡಿಂಪಲ್ ಯಾದವ್ ಹಾಗೂ ರಾಯ್ಬರೇಲಿಯಲ್ಲಿ ರಾಹುಲ್ ಗಾಂಧಿ ಅವರು ಗೆದ್ದಿದ್ದಾರೆ. ಉತ್ತರ ಪ್ರದೇಶದ ಒಟ್ಟು ಎಂಬತ್ತು ಕ್ಷೇತ್ರಗಳಲ್ಲಿ ಮೂವತ್ತೇಳರಲ್ಲಿ ಸಮಾಜವಾದಿ ಪಕ್ಷ, ಮೂವತ್ಮೂರರಲ್ಲಿ BJP ಪಕ್ಷ, ಆರರಲ್ಲಿ Congress ಪಕ್ಷ, ಎರಡರಲ್ಲಿ ಆರ್ ಎಲ್ ಡಿ ಪಕ್ಷ, ಒಂದರಲ್ಲಿ ಆಜಾದ್ ಸಮಾಜ್ ಪಾರ್ಟಿ ಹಾಗೂ ಒಂದರಲ್ಲಿ ಅಪ್ನಾದಳ್ ಪಕ್ಷಗಳು ಗೆದ್ದಿವೆ. ಇನ್ನು ಎರಡನೇ ಅತಿ ಹೆಚ್ಚು ಕ್ಷೇತ್ರಗಳನ್ನು ಹೊಂದಿರುವ ರಾಜ್ಯ ಅಂದರೆ ಅದು ಮಹಾರಾಷ್ಟ್ರ. ನಲವತ್ತೆಂಟು Loksabha ಕ್ಷೇತ್ರಗಳನ್ನು ಹೊಂದಿದೆ. ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಭುಲಾರೆ ಆಸಾರಾಮ್, ನಂದೇಡ್ನಲ್ಲಿ ವಸಂತರಾವ್ ಚೌಹಾಣ್, ಹಿಂಗೋಲಿಯಲ್ಲಿ ನಾಗೇಶ್ ಪಾಟೀಲ್ ಆಷ್ಟಿಕರ್, ಮಾವಲ್ನಲ್ಲಿ ಶ್ರೀರಂಗಪ್ಪ ಚಂದ್ರು ಬಾರ್ನೆ, ರಾಮ್ಟೆಕ್ನಲ್ಲಿ ಶ್ಯಾಮ್ಕುಮಾರ್ ಬಾರ್ನೆ, ದಿಂಡೋರಿಯಲ್ಲಿ ಭಾಸ್ಕರ್ ಭಗಾರೆ, ಸತಾರದಲ್ಲಿ ಉದಯ್ ರಾಜೆ ಭೋನ್ಸ್ಲೆ, ರಾಯ್ಗಢದಲ್ಲಿ ತಾತ್ಕರೆ ಸುನೀಲ್ ದತ್ತಾತ್ರೇಯ, ಮುಂಬೈ ದಕ್ಷಿಣ ಕೇಂದ್ರದಲ್ಲಿ ಅನಿಲ್ ಕುಮಾರ್ ಯಶವಂತ ದೇಸಾಯಿ, ಯವತ್ಮಾಲ್ ವಾಶಿಂನಲ್ಲಿ ಸಂಜಯ್ ದೇಶ್ಮುಖ್, ಅಕೋಲಾದಲ್ಲಿ ಅನೂಪ್ ಸಂಜಯ್ ದೋತ್ರೆ, ಧುಲೆಯಲ್ಲಿ ಬಚ್ಚವ್ ಶೋಭಾ ದಿನೇಶ್, ನಾಗ್ಪುರದಲ್ಲಿ ನಿತಿನ್ ಗಡ್ಕರಿ, ಮುಂಬೈ ಉತ್ತರ ಕೇಂದ್ರದಲ್ಲಿ ವರ್ಷಾ ಗಾಯಕ್ವಾಡ್, ಮುಂಬೈ ಉತ್ತರದಲ್ಲಿ ಪಿಯೂಷ್ ಗೋಯಲ್, ಬುಲ್ಡಾನಾದಲ್ಲಿ ಗಣಪತರಾವ್ ಜಾಧವ್, ಪರ್ಭಾನಿಯಲ್ಲಿ ಸಂಜಯ್ ಜಾಧವ್, ಜಲ್ನಾದಲ್ಲಿ ಕಲ್ಯಾಣ್ ಕಾಳೆ, ವಾರ್ಧಾದಲ್ಲಿ ಅಮರ್ ಕಾಳೆ, ಲತೂರ್ನಲ್ಲಿ ಕಾಳಗೆ ಶಿವಾಜಿ ಬಂಡಪ್ಪ, ರಾವೇರ್ನಲ್ಲಿ ರಕ್ಷಾ ನಿಖಿಲ್ ಖಾಡ್ಸೆ, ಗಡ್ಚಿರೋಲಿ ಶಿಮೂರ್ನಲ್ಲಿ ಕ್ರಿಶನ್ ನಾಮದೇವ್, ಶಿರೂರ್ನಲ್ಲಿ ಅಮೋಲ್ ಕೋಲೆ, ಅಹಮದ್ನಗರದಲ್ಲಿ ನಿಲೇಶ್ ಲಂಕೆ, ಹಟ್ಕಾನಂಗಲಿಯಲ್ಲಿ ಧೈರ್ಯಶೀಲ್ ಮಾನೆ, ಠಾಣೆಯಲ್ಲಿ ನರೇಶ್ ಗಣಪತ್ ಮಾಸ್ಕೆ, ಭಿವಂಡಿಯಲ್ಲಿ ಸುರೇಶ್ ಗೋಪಿನಾಥ್ ಮಾತ್ರೆ, ಪುಣೆಯಲ್ಲಿ ಮುರಳೀಧರ್ ಮಾಹೋಲ್, ನಂದೂರ್ಬರ್ನಲ್ಲಿ ಗೋವಾಲ್ ಕಾಗಡ್ ಪದವಿ, ಭಂಡಾರ ಗೊಂಡಿಯಾದಲ್ಲಿ ಪ್ರಶಾಂತ್ ಪಡೋಲೆ, ಮುಂಬೈ ಈಶಾನ್ಯದಲ್ಲಿ ಸಂಜಯ್ ದಿನಾ ಗಾಯಕ್ವಾಡ್, ಸಾಂಗ್ಲಿಯಲ್ಲಿ ವಿಶಾಲ್ ಪಾಟೀಲ್, ಓಸ್ಮಾನಾಬಾದ್ನಲ್ಲಿ ಓಂ ಪ್ರಕಾಶ್ ರಾಜೆ ನಿಂಬಾಳ್ಕರ್, ಮಾಧಾದಲ್ಲಿ ಪಾಟೀಲ್ ಧೈರ್ಯಶೀಲ್ ರಾಜಸಿನ್ಹಾ, ರತ್ನಗಿರಿ ಸಿಂಧುದುರ್ಗದಲ್ಲಿ ನಾರಾಯಣ್ ಟುಟುರಾಣೆ, ಪಾಲ್ಗರ್ನಲ್ಲಿ ಹೇಮಂತ ವಿಷ್ಣು ಸವಾರ, ಮುಂಬೈ ದಕ್ಷಿಣದಲ್ಲಿ ಅರವಿಂದ್ ಗಣಪತ್ ಸಾವಂತ್, ಕೊಲ್ಲಾಪುರದಲ್ಲಿ ಛತ್ರಪತಿ ಶಾಹು ಮಹಾರಾಜ್, ಕಲ್ಯಾಣಹಳ್ಳಿ ಶ್ರೀಕಾಂತ್ ಸಿಂಧೆ, ಸೋಲಾಪುರದಲ್ಲಿ ಪ್ರಣೀತಿ ಶಿಂದೆ, ಬೀಡ್ನಲ್ಲಿ ಭಜರಂಗ್ ಸೋನ್ವಾಲೆ, ಬಾರಾಮತಿಯಲ್ಲಿ ಸುಪ್ರಿಯಾ ಸುಳೆ, ಚಂದ್ರಪುರದಲ್ಲಿ ಧನೋರ್ಕರ್ ಪ್ರತಿಭಾ ಸುರೇಶ್, ಜಲ್ಗಾಂವ್ನಲ್ಲಿ ಸ್ಮಿತಾ ಉದಯ್ವಾಂಗ್, ಮುಂಬೈ ವಾಯುವ್ಯದಲ್ಲಿ ರವೀಂದ್ರ ವಾಯ್ಕರ್, ನಾಸಿಕ್ನಲ್ಲಿ ರಾಜ್ಭಾವ್ ಪರಾಗ್ ವಾಜೆ, ಶಿರಡಿಯಲ್ಲಿ ಭಾವು ಸಾಹೇಬ್ ವಾಕ್ಚೋರೆ, ಅಮರಾವತಿಯಲ್ಲಿ ಬಲವಂತ ವಾಂಖೇಡೆ ಅವರು ಗೆದ್ದಿದ್ದಾರೆ. ಮಹಾರಾಷ್ಟ್ರದ ಒಟ್ಟು ನಲವತ್ತೆಂಟು ಕ್ಷೇತ್ರಗಳಲ್ಲಿ ಹದಿಮೂರರಲ್ಲಿ Congress, ಒಂಬತ್ತರಲ್ಲಿ BJP, ಒಂಬತ್ತರಲ್ಲಿ ಉದ್ಧವ್ ಠಾಕ್ರೆ ಬಣದ ಶಿವಸೇನೆ, ಎಂಟರಲ್ಲಿ ಶರದ್ ಪವಾರ್ ಬಣದ ಎನ್ಸಿಪಿ, ಏಳರಲ್ಲಿ ಶಿವಸೇನೆ, ಒಂದರಲ್ಲಿ ಎನ್ಸಿಪಿ ಹಾಗೂ ಒಂದರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಮೂರನೇ ದೊಡ್ಡ ರಾಜ್ಯ ಅಂದ್ರೆ ಪಶ್ಚಿಮ ಬಂಗಾಳ, ನಲವತ್ತೆರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಉಲ್ಬೇರಿಯಾದಲ್ಲಿ ಸಜ್ದಾ ಅಹಮದ್, ಕೋಲ್ಕತ್ತಾ ಉತ್ತರದಲ್ಲಿ ಸುದೀಪ್ ಬಂಡೋಪಾಧ್ಯಾಯ, ಶ್ರೀರಾಂಪುರದಲ್ಲಿ ಕಲ್ಯಾಣ್ ಬ್ಯಾನರ್ಜಿ, ಹೌರಾದಲ್ಲಿ ಪ್ರಸೂನ್ ಬ್ಯಾನರ್ಜಿ, ಹೂಗ್ಲಿಯಲ್ಲಿ ರಚನಾ ಬ್ಯಾನರ್ಜಿ, ಬರ್ರಾಕ್ಪುರದಲ್ಲಿ ಭೌಮಿಕಾ ಪಾರ್ಥ, ಡಾರ್ಜಿಲಿಂಗ್ನಲ್ಲಿ ರಾಜು ಬಿಸ್ತಾ, ಬಂಕೂರಾದಲ್ಲಿ ಅರೂಪ್ ಚಕ್ರವರ್ತಿ, ಬರ್ಸಾತ್ನಲ್ಲಿ ಕಕೋಲಿ ಘೋಷ್ ದಸ್ತಿದಾರ್, ಘಟಲ್ನಲ್ಲಿ ಅಧಿಕಾರಿ ದೀಪಕ್ ದೇವ್, ತಾಮ್ಲುಕ್ನಲ್ಲಿ ಅಭಿಜಿತ್ ಗಣೋಪಾಧ್ಯಾಯ, ಜಾದವ್ಪುರದಲ್ಲಿ ಸಯಾನಿ ಘೋಷ್, ಮಥುರಾಪುರದಲ್ಲಿ ಬಾಪಿ ಹಲ್ದಾರ್, ಬಸೀರತ್ನಲ್ಲಿ ಎಸ್ ಕೆ ನೂರುಲ್ ಇಸ್ಲಾಂ, ಬರ್ಧಮಾನ್ ದುರ್ಗಾಪುರದಲ್ಲಿ ಆಜಾದ್ ಕೀರ್ತಿ ಝಾ, ಮುರ್ಷಿದಾಬಾದ್ನಲ್ಲಿ ಅಬು ತಾಹಿರ್ ಖಾನ್, ಬಿಷ್ಣುಪುರದಲ್ಲಿ ಸೌಮಿತ್ರಾ ಖಾನ್, ಝರ್ಗ್ರಾಮ್ನಲ್ಲಿ ಕೆ ಎಸ್ ಖೇರ್ವಾಲ್, ಪುರುಲಿಯಾದಲ್ಲಿ ಜ್ಯೋತಿರ್ಮಯಿ ಸಿಂಗ್ ಮೊಹೋಟೋ, ಬಲೂರ್ಘಾಟ್ನಲ್ಲಿ ಸುಕಂತ ಮುಜುಮ್ದಾರ್, ಬೋಲ್ಪುರದಲ್ಲಿ ಅಸಿತ್ ಕುಮಾರ್ ಮಲ್, ಮೆದಿನಿಪುರ್ನಲ್ಲಿ ಜೂನ್ ಮಾಲಿಯಾ, ಆರಂಬಾಗ್ನಲ್ಲಿ ಮಿತಾಲಿ ಬಾಗ್, ಕೃಷ್ಣಾನಗರದಲ್ಲಿ ಮಹುವಾ ಮೊಯಿತ್ರಾ, ಜಾಯ್ ನಗರದಲ್ಲಿ ಪ್ರತಿಮಾ ಮಂಡಲ್, ಮಲ್ಡಾಹ ಉತ್ತರದಲ್ಲಿ ಖಗೇನ್ ಮುರ್ಮು, ರಾಯ್ಗಂಜ್ನಲ್ಲಿ ಕಾರ್ತಿಕ್ ಚಂದ್ರ ಪೌಲ್, ಜಂಗೀಪುರದಲ್ಲಿ ಖಲೀಲುರ್ ರೆಹಮಾನ್, ಡುಮ್ಡುಮ್ನಲ್ಲಿ ಸೌಗತಾ ರಾಯ್, ಜಲ್ವಾಯಿಗುರಿಯಲ್ಲಿ ಜಯಂತ ಕುಮಾರ್ ರಾಯ್, ಕೋಲ್ಕತ್ತಾ ದಕ್ಷಿಣದಲ್ಲಿ ಮಾಲಾ ರಾಯ್, ಬೀರ್ಭೂಮ್ನಲ್ಲಿ ಶತಾಬ್ದಿ ರಾಯ್, ಬರ್ದಾಮಾನ್ ಪೂರ್ವದಲ್ಲಿ ಶರ್ಮಿಳಾ ಸರ್ಕಾರ್, ರಾಣಾಘಾಟ್ನಲ್ಲಿ ಜಗನ್ನಾಥ್ ಸರ್ಕಾರ್, ಅಸನ್ಸೋಲ್ನಲ್ಲಿ ಶತ್ರುಘ್ನ ಸಿನ್ಹಾ, ಕಂಠಿಯಲ್ಲಿ ಸೌಮೇಂದು ಅಧಿಕಾರಿ, ಖಂಗೋನ್ನಲ್ಲಿ ಶಾಂತಾನು ಠಾಕೂರ್, ಅಲಿಪುರ್ ದ್ವಾರಸ್ನಲ್ಲಿ ಮನೋಜ್ ಟಿಗ್ಗಾ, ಬಹರಂಪುರದಲ್ಲಿ Yusuf Pathan, ಚೂಚ್ ಪೆಹರ್ನಲ್ಲಿ ಜಗದೀಶ್ ಚಂದ್ರ ವರ್ಮಾ ಬಸುನಿಯಾ, ಡೈಮಂಡ್ ಹಾರ್ಬರ್ನಲ್ಲಿ ಅಭಿಷೇಕ್ ಬ್ಯಾನರ್ಜಿ ಹಾಗೂ ಮಲ್ಡಾಹ ದಕ್ಷಿಣದಲ್ಲಿ ಇಶಾ ಖಾನ್ ಚೌಧರಿ ಅವರು ಗೆದ್ದಿದ್ದಾರೆ. ಪಶ್ಚಿಮ ಬಂಗಾಳದ ನಲವತ್ತೆರಡು ಕ್ಷೇತ್ರಗಳಲ್ಲಿ ಇಪ್ಪತ್ತೊಂಬತ್ತರಲ್ಲಿ ಟಿಎಂಸಿ ಪಕ್ಷ, ಹನ್ನೆರಡರಲ್ಲಿ BJP ಪಕ್ಷ ಹಾಗೂ ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ಬಿಹಾರ ನಲವತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಶಿವಹರ್ನಲ್ಲಿ ಲವ್ಲಿ ಆನಂದ್, ಕಟಿಹಾರ್ನಲ್ಲಿ ತಾರಿಖ್ ಅನ್ವರ್, ಪಾಟಲಿಪುತ್ರದಲ್ಲಿ ಮಿಶಾ ಭಾರತಿ, ಜಮ್ಮುವಿನಲ್ಲಿ ಅರುಣ್ ಭಾರತಿ, ಮುಜಾಫರ್ಪುರದಲ್ಲಿ ರಾಜ್ಭೂಷಣ್ ಚೌಧರಿ, ವೈಶಾಲಿಯಲ್ಲಿ ವೀಣಾದೇವಿ, ಸಿವಾನ್ನಲ್ಲಿ ವಿಜಯಲಕ್ಷ್ಮೀ ದೇವಿ, ಪಶ್ಚಿಮ ಚಂಪಾರಣ್ನಲ್ಲಿ ಸಂಜಯ್ ಜೈಸ್ವಾಲ್, ಕಿಶನ್ಗಂಜ್ನಲ್ಲಿ ಮೊಹಮ್ಮದ್ ಜಾವೇದ್, ಸುಪೌಲ್ನಲ್ಲಿ ದಿವೇಶ್ವರ್ ಕವಾಯ್ತ್, ನಳಂದದಲ್ಲಿ ಕೌಶಲೇಂದ್ರ ಕುಮಾರ್, ಸಸಾರಾಂನಲ್ಲಿ ಮನೋಜ್ ಕುಮಾರ್, ವಾಲ್ಮೀಕಿ ನಗರದಲ್ಲಿ ಸುನೀಲ್ ಕುಮಾರ್, ಭಗಲ್ಪುರದಲ್ಲಿ ಅಜಯ್ ಕುಮಾರ್ ಮಂಡಲ್, ಜಂಜಾರ್ಪುರದಲ್ಲಿ ರಾಮ್ಪ್ರೀತ್ ಮಂಡಲ್, ಗಯಾದಲ್ಲಿ ಜಿತನ್ ರಾಮ್ ಮಾಂಝಿ, ಹಾಜಿಪುರದಲ್ಲಿ ಚಿರಾಗ್ ಪಾಸ್ವಾನ್, ಪಾಟ್ನಾ ಸಾಹಿಬಲ್ಲಿ ರವಿಶಂಕರ್ ಪ್ರಸಾದ್, ಅರ್ರಾದಲ್ಲಿ ಸುಧಾಮ ಪ್ರಸಾದ್, ಉಜಿಯಾರ್ಪುರದಲ್ಲಿ ನಿತ್ಯಾನಂದ ರೈ, ಪೂರ್ಣಿಯಾದಲ್ಲಿ ಪಪ್ಪು ಯಾದವ್, ಸಾರಣ್ನಲ್ಲಿ ರಾಜೀವ್ ಪ್ರತಾಪ್ ರೂಡಿ, ಸಮಷ್ಟಿಪುರದಲ್ಲಿ ಶಾಂಭವಿ, ಮಹಾರಾಜಗಂಜ್ನಲ್ಲಿ ಜನಾರ್ದನ್ ಸಿಂಗ್, ಬೆಗುಸರೈನಲ್ಲಿ ಗಿರಿರಾಜ್ ಸಿಂಗ್, ಅರಾರಿಯಾದಲ್ಲಿ ಪ್ರದೀಪ್ ಕುಮಾರ್ ಸಿಂಗ್, ಪೂರ್ವ ಚಂಪಾರಣ್ನಲ್ಲಿ ರಾಧಾಮೋಹನ್ ಸಿಂಗ್, ಕರಾಕಟ್ನಲ್ಲಿ ರಾಜಾರಾಮ್ ಸಿಂಗ್, ಮುಂಗೇರ್ನಲ್ಲಿ ಲಲ್ಲನ್ ಸಿಂಗ್, ಬಕ್ಸಾರ್ನಲ್ಲಿ ಸುಧಾಕರ್ ಸಿಂಗ್, ಔರಂಗಾಬಾದ್ನಲ್ಲಿ ಅಭಯ್ ಕುಮಾರ್ ಸಿನ್ಹಾ, ಗೋಪಾಲ್ಗಂಜ್ನಲ್ಲಿ ಅಲೋಕ್ ಕುಮಾರ್ ಸುಮನ್, ಸೀತಾಮರಿಯಲ್ಲಿ ದೇವೇಶ್ ಚಂದ್ರ ಠಾಕೂರ್, ದರ್ಭಾಂಗದಲ್ಲಿ ಗೋಪಾಲ್ ಜಿ ಠಾಕೂರ್, ನವಾಡದಲ್ಲಿ ವಿವೇಕ್ ಠಾಕೂರ್, ಬಗಾರಿಯಾದಲ್ಲಿ ರಾಜೇಶ್ ವರ್ಮಾ, ಮಧುಬನಿಯಲ್ಲಿ ಅಶೋಕ್ ಕುಮಾರ್ ಯಾದವ್, ಮಾಧೇಪುರದಲ್ಲಿ ದಿನೇಶ್ ಚಂದ್ರ ಯಾದವ್, ಬಂಕಾದಲ್ಲಿ ಗಿರಿಧರ್ ಯಾದವ್, ಜಹಾನಾಬಾದ್ನಲ್ಲಿ ಸುರೇಂದ್ರ ಪ್ರಸಾದ್ ಯಾದವ್ ರವರು ಗೆದ್ದಿದ್ದಾರೆ. ಬಿಹಾರದ ನಲವತ್ತು ಕ್ಷೇತ್ರಗಳಲ್ಲಿ ಹನ್ನೆರಡರಲ್ಲಿ ಜೆಡಿಯು, ಹನ್ನೆರಡರಲ್ಲಿ BJP, ಐದರಲ್ಲಿ ಎಲ್ಜೆಪಿ, ನಾಲ್ಕರಲ್ಲಿ ಆರ್ಜೆಡಿ, ಮೂರರಲ್ಲಿ Congress, ಎರಡರಲ್ಲಿ ಕಮ್ಯುನಿಸ್ಟ್ ಪಕ್ಷ, ಒಂದರಲ್ಲಿ ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಹಾಗೂ ಒಂದರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ತಮಿಳುನಾಡು ಮೂವತ್ತೊಂಬತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಧರ್ಮಪುರಿಯಲ್ಲಿ ಮಣಿ ಎ, ನೀಲಗಿರಿಯಲ್ಲಿ ಎ ರಾಜ, ವೆಲ್ಲೂರಿನಲ್ಲಿ ಡಿಎಂ ಕಾರ್ತಿಕ್ ಆನಂದ್, ತಿರುವಣ್ಣಾಮಲೆಯಲ್ಲಿ ಅಣ್ಣಾದುರೈ ಸಿಎನ್, ವಿಧುರನಗರದಲ್ಲಿ ಮಾಣಿಕ್ಕಂ ಠಾಗೋರ್, ಶ್ರೀ ಪೆರಂಬದೂರಿನಲ್ಲಿ ಟಿಆರ್ ಬಾಲು, ತಿರುನೆಲ್ವೇಲಿಯಲ್ಲಿ ರಾಬರ್ಟ್ ಬ್ರೂಸ್, ಶಿವಗಂಗಾದಲ್ಲಿ ಕಾರ್ತಿ ಪಿ ಚಿದಂಬರಂ, ಕಲ್ಲಾಕುರಿಚಿಯಲ್ಲಿ ಮಲೈ ಅರಸನ್, ಕಾಂಚೀಪುರದಲ್ಲಿ ಸೆಲ್ವಂ ಜಿ, ಕೃಷ್ಣಗಿರಿಯಲ್ಲಿ ಗೋಪಿನಾಥ್ ಕೆ, ಅರಕ್ಕೋಣಂನಲ್ಲಿ ಜಗತ್ ರಾಕ್ಷಸನ್, ಕರೂರ್ನಲ್ಲಿ ಜ್ಯೋತಿಮಣಿ, ಪೊಲ್ಲಾಚಿಯಲ್ಲಿ ಈಶ್ವರಸ್ವಾಮಿ, ರಾಮನಾಥಪುರಂನಲ್ಲಿ ನವಾಸ್ಕನಿ ಕೆ, ತಿರುಪ್ಪುರನಲ್ಲಿ ಸುಬ್ಬರಾಯನ್ ಕೆ, ತೂತುಕುಡಿಯಲ್ಲಿ ಕಣಿಮೋಚಿ ಕರುಣಾನಿಧಿ, ಮಿಲುಪ್ಪುರಂನಲ್ಲಿ ರವಿಕುಮಾರ್ ಡಿ, ಅರಣಿಯಲ್ಲಿ ತರುಣವೆಂತನ್, ಚೆನ್ನೈ ಕೇಂದ್ರದಲ್ಲಿ ದಯಾನಿಧಿ ಮಾರನ್, ಪೆರಂಬಲೂರಿನಲ್ಲಿ ಅರುಣ್ ನೆಹರು, ಕೊಯಂಬತ್ತೂರಿನಲ್ಲಿ ಗಣಪತಿ ರಾಜ್ಕುಮಾರ್, ಈರೋಡ್ನಲ್ಲಿ ಕೆಇ ಪ್ರಕಾಶ್, ಕುಡ್ಚಲೂರಿನಲ್ಲಿ ಎಂ ಕೆ ವಿಷ್ಣುಪ್ರಸಾದ್, ಮೈಲಾದುತುರೈನಲ್ಲಿ ಸುಧಾ ಆರ್, ದಿಂಡಿಗುಲ್ನಲ್ಲಿ ಸಚಿತಾರಾಮ್ ಆರ್, ನಮಕ್ಕಲ್ನಲ್ಲಿ ಮಾತೇಶ್ವರನ್, ತಾಂಜಾವೂರಿನಲ್ಲಿ ಮುರಸೋಳಿ, ಸೇಲಂನಲ್ಲಿ ಸೆಲ್ವಗಣಪತಿ, ತಿರುವಳ್ಳೂರಿನಲ್ಲಿ ಶಶಿಕಾಂತ್ ಸೆಂದಿಲ್, ತೆಂಕಾಸಿಯಲ್ಲಿ ರಾಣಿ ಶ್ರೀಕುಮಾರ್, ಥೇಣಿಯಲ್ಲಿ ರಂಗ ತಮಿಳ್ ಸೆಲ್ವನ್, ಚೆನ್ನೈ ದಕ್ಷಿಣದಲ್ಲಿ ಟಿ ಸುಮತಿ, ಚಿದಂಬರಂನಲ್ಲಿ ತಿರುಮಾವಲನ್ ತೋಲ್, ನಾಗಪಟ್ಟಣಂನಲ್ಲಿ ಸೆಲ್ವರಾಜ್, ಕನ್ಯಾಕುಮಾರಿಯಲ್ಲಿ ವಿನಯ್ ವಾಸಂತ್, ಚೆನ್ನೈ ಉತ್ತರದಲ್ಲಿ ಕಲಾನಿಧಿ ವೀರಸ್ವಾಮಿ, ಮಧುರೆಯಲ್ಲಿ ವೆಂಕಟೇಶನ್ ಎಸ್, ತಿರುಚಿರಪಲ್ಲಿಯಲ್ಲಿ ದುರಾಯಿ ವಾಸ್ಕರ್ ಅವರು ಗೆದ್ದಿದ್ದಾರೆ. ತಮಿಳುನಾಡಿನ ಮೂವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಇಪ್ಪತ್ತೆರಡರಲ್ಲಿ ಡಿಎಂಕೆ, ಒಂಬತ್ತರಲ್ಲಿ Congress, ಎರಡರಲ್ಲಿ ವಿಸಿಕೆ, ಎರಡರಲ್ಲಿ ಕಮ್ಯುನಿಸ್ಟ್ ಪಕ್ಷ, ಎರಡರಲ್ಲಿ ಸಿಪಿಐಎಂ, ಒಂದರಲ್ಲಿ ಎಂಡಿಎಂಕೆ ಹಾಗೂ ಒಂದರಲ್ಲಿ Muslim ಲೀಗ್ ಪಕ್ಷಗಳು ಗೆದ್ದಿವೆ. ಮಧ್ಯಪ್ರದೇಶ ಇಪ್ಪತ್ತೊಂಬತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಹೋಶಂಗಾಬಾದ್ನಲ್ಲಿ ದರ್ಶನ್ ಸಿಂಗ್ ಚೌಧರಿ, ವಿದಿಶಾದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್, ರಾಟ್ಲಾಂನಲ್ಲಿ ಅನಿತಾ ನಗರ ಸಿಂಗ್ ಚೌಹಾಣ್, ಬಬಲ್ಪುರದಲ್ಲಿ ಆಶೀಶ್ ದುಬೆ, ಉಜ್ಜೈನ್ನಲ್ಲಿ ಅನಿಲ್ ಫಿಜೋರಿಯಾ, ಮಾಂಡ್ಸೋರ್ನಲ್ಲಿ ಸುದೀಪ್ ಗುಪ್ತಾ, ಮಂಡ್ಲಾದಲ್ಲಿ ಫಗ್ಗನ್ ಸಿಂಗ್ ಕುಲಸ್ತೆ, ತಿಕಮ್ಗಢ್ನಲ್ಲಿ ವೀರೇಂದ್ರ ಕುಮಾರ್, ಗ್ವಾಲಿಯರ್ನಲ್ಲಿ ಭರತ್ ಸಿಂಗ್ ಕುಶ್ವಾ, ಇಂದೋರ್ನಲ್ಲಿ ಶಶಾಂಕ್ ಲಲ್ವಾನಿ, ದಾಮೋಹ್ನಲ್ಲಿ ರಾಹುಲ್ ಸಿಂಗ್ ಲೋಧಿ, ಸಿಧಿಯಲ್ಲಿ ರಾಜೇಶ್ ಮಿಶ್ರಾ, ರೇವಾದಲ್ಲಿ ಜನಾರ್ದನ್ ಮಿಶ್ರಾ, ರಾಯ್ಗಢದಲ್ಲಿ ರೋಡ್ಮಲ್ ನಗರ್, ಬಾಲ್ಘಟ್ನಲ್ಲಿ ಭಾರತಿ ಪರದಿ, ಖರ್ಗೋನ್ನಲ್ಲಿ ಗಜೇಂದ್ರ ಸಿಂಗ್ ಪಟೇಲ್, ಖಾಂಡ್ವಾದಲ್ಲಿ ಜ್ಞಾನೇಶ್ವರ್ ಪಾಟೀಲ್, ಭಿಂಡ್ನಲ್ಲಿ ಸಂಧ್ಯಾ ರೇ, ಚಿಂದ್ವಾರದಲ್ಲಿ ಬಂಟಿ ವಿವೇಕ್ ಸಾಹು, ಗುಣಾದಲ್ಲಿ ಜ್ಯೋತಿರಾದಿತ್ಯ ಸಿಂಧಿಯಾ, ಭೋಪಾಲ್ನಲ್ಲಿ ಅಲೋಕ್ ವರ್ಮಾ, ಖುಜುರಾಹೋದಲ್ಲಿ ವಿಷ್ಣುದತ್ತ ಶರ್ಮಾ, ಸಾತ್ನಾದಲ್ಲಿ ಗಣೇಶ್ ಸಿಂಗ್, ಶಾದೋಲ್ನಲ್ಲಿ ಹಿಮಾದ್ರಿ ಸಿಂಗ್, ದೇವಾಸ್ನಲ್ಲಿ ಮಹೇಂದ್ರ ಸಿಂಗ್ ಸೋಲಂಕಿ, ಧಾರ್ನಲ್ಲಿ ಸಾವಿತ್ರಿ ಠಾಕೂರ್, ಮೊರೇನಾದಲ್ಲಿ ಶಿವಮಂಗಲ್ ಸಿಂಗ್ ತೋಮರ್, ಬೇತುಲ್ನಲ್ಲಿ ದುರ್ಗಾದಾಸ್, ಸಾಗರ್ನಲ್ಲಿ ಲತಾ ವಾಂಖೆಡೆ ಅವರು ಗೆದ್ದಿದ್ದಾರೆ. ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. Karnataka ಇಪ್ಪತ್ತೆಂಟು Loksabha ಕ್ಷೇತ್ರಗಳನ್ನು ಹೊಂದಿದೆ. ಬಾಗಲಕೋಟೆಯಲ್ಲಿ ಪಿ ಸಿ Gaddigoudar, ಬೆಂಗಳೂರು ಕೇಂದ್ರದಲ್ಲಿ Pc mohan, ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ, ಬೆಂಗಳೂರು ಗ್ರಾಮಾಂತರದಲ್ಲಿ Cn manjunath, ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ, ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್, ಬಳ್ಳಾರಿಯಲ್ಲಿ ಇ ತುಕಾರಾಂ, ಬೀದರ್ನಲ್ಲಿ ಸಾಗರ್ ಖಂಡ್ರೆ, ಬಿಜಾಪುರದಲ್ಲಿ ರಮೇಶ್ ಜಿಗಜಿಣಗಿ, ಚಾಮರಾಜನಗರದಲ್ಲಿ ಸುನೀಲ್ ಬೋಸ್, ಚಿಕ್ಕಬಳ್ಳಾಪುರದಲ್ಲಿ ಕೆ ಸುಧಾಕರ್, ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ, Chitradurga ದಲ್ಲಿ ಗೋವಿಂದ ಕಾರಜೋಳ, ದಕ್ಷಿಣ ಕನ್ನಡದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್, ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ, ಗುಲ್ಬರ್ಗಾದಲ್ಲಿ ರಾಧಾಕೃಷ್ಣ ದೊಡ್ಡಮನಿ, ಹಾಸನದಲ್ಲಿ ಶ್ರೇಯಸ್ ಪಟೇಲ್, ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ, ಕೋಲಾರದಲ್ಲಿ ಎಂ ಮಲ್ಲೇಶ್ ಬಾಬು, ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್, ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ, Mysore ಲ್ಲಿ ಯದುವೀರ್ ಒಡೆಯರ್, ರಾಯಚೂರಲ್ಲಿ ಕುಮಾರ್ ನಾಯಕ್, ಶಿವಮೊಗ್ಗದಲ್ಲಿ ಬಿ ವೈ ರಾಘವೇಂದ್ರ, Tumkur ಲ್ಲಿ V somanna, ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಗೆದ್ದಿದ್ದಾರೆ. Karnataka ದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹದಿನೇಳರಲ್ಲಿ BJP, ಒಂಬತ್ತರಲ್ಲಿ Congress ಹಾಗೂ ಎರಡರಲ್ಲಿ Jds ಪಕ್ಷಗಳು ಗೆದ್ದಿವೆ. ಗುಜರಾತ್ ಇಪ್ಪತ್ತಾರು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಆನಂದ್ನಲ್ಲಿ ಮಿತೇಶ್ ಪಟೇಲ್, ಭಾವನಗರದಲ್ಲಿ ನಿಮುಬೆನ್ ಬಂಬಾನಿಯಾ, ಸಾಬರ್ಕಂಠದಲ್ಲಿ ಶೋಭನಾ ಬೆನ್ ಬರೆಯ, ದಾಹೋಡ್ನಲ್ಲಿ ಜಶ್ವಂತ್ ಸಿನ್ಹಾ ಬಾಬೋರ್, ಖೇಡಾದಲ್ಲಿ ದೇವು ಸಿನ್ಹಾ ಚೌಹಾಣ್, ಪಾಟನ್ನಲ್ಲಿ ಭಾರತ್ ಸಿನ್ಹಾಜಿ ಠಾಕೂರ್, ಸೂರತ್ನಲ್ಲಿ ಮುಖೇಶ್ ಕುಮಾರ್ ದಲಾಲ್, ಪಂಚ್ಮಹಲ್ನಲ್ಲಿ ರಾಜ್ಪಾಲ್ ಸಿನ್ಹಾ ಜಾಧವ್, ವಡೋದರಾದಲ್ಲಿ ಹೇಮಂಗ್ ಜೋಶಿ, ಕಚ್ನಲ್ಲಿ ಜಾವಡಾ ವಿನೋದ್ ಲಖಾನ್ಶಿ, ಜಾಮ್ನಗರದಲ್ಲಿ ಪೂನಂ ಬೆನ್ ಮಾದಮ್, ಅಹಮದಾಬಾದ್ ಪಶ್ಚಿಮದಲ್ಲಿ ದಿನೇಶ್ ಭಾಯಿ ಮಕ್ವಾನ, ಪೋರಬಂದರ್ನಲ್ಲಿ ಮನ್ಸುಖ್ ಮಾಂಡವ್ಯ, ಜುನಾಗಢನಲ್ಲಿ ರಾಜೇಶ್ ಭಾಯ್ ಚುಡಾಸಮ, ವಲ್ಸಾಡದಲ್ಲಿ ಧವಲ್ ಲಕ್ಷ್ಮಣ್ ಭಾಯ್ ಪಟೇಲ್, ಮೆಹಸಾನದಲ್ಲಿ ಹರಿಭಾಯ್ ಪಟೇಲ್, ಅಹಮದಾಬಾದ್ ಪೂರ್ವದಲ್ಲಿ ಹಸ್ಮುಖ್ ಭಾಯ್ ಪಟೇಲ್, ನವಸರಿಯಲ್ಲಿ ಸಿಆರ್ ಪಾಟೀಲ್, ಛೋಟಾ ಉದಯ್ಪುರ್ನಲ್ಲಿ ಜಶುಭಾಯಿ ರಾಥ್ವಾ, ರಾಜ್ಕೋಟ್ನಲ್ಲಿ ಪುರುಷೋತ್ತಮ್ ಭಾಯ್ ರೂಪಾಲ, ಗಾಂಧಿನಗರದಲ್ಲಿ ಅಮಿತ್ ಶಾ, ಸುರೇಂದ್ರನಗರದಲ್ಲಿ ಚಂದೂಭಾಯ್ ಶಿಹೋರಾ, ಅಮ್ರೇಲಿಯಲ್ಲಿ ಬಿಎಂ ಸುತಾರಿಯಾ, ಬನಸ್ಕಂತದಲ್ಲಿ ಜಿಎನ್ ಠಾಕೂರ್, ಭರೂಚ್ನಲ್ಲಿ ಮನ್ಸುಖ್ ಭಾಯ್ ವಾಸವ, ಬರ್ದೋಲಿಯಲ್ಲಿ ಪರ್ಭುಭಾಯ್ ವಾಸವರವರು ಗೆದ್ದಿದ್ದಾರೆ. ಗುಜರಾತ್ನ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಇಪ್ಪತ್ತೈದರಲ್ಲಿ BJP ಹಾಗೂ ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ರಾಜಸ್ಥಾನ್ ಇಪ್ಪತ್ತೈದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಭಿಲ್ವಾರದಲ್ಲಿ ದಾಮೋದರ್ ಅಗರ್ವಾಲ್, ನಾಗೋರ್ನಲ್ಲಿ ಹನುಮಾನ್ ಬೆನಿವಾಲ್, ಬಾರ್ಮರ್ನಲ್ಲಿ ಉಮೇದ್ ರಾಮ್ ಬೆನಿವಾಲ್, ಕೋಟಾದಲ್ಲಿ ಓಂ ಬಿರ್ಲಾ, ಪಾಲಿಯಲ್ಲಿ ಪಿಸಿ ಚೌಧರಿ, ಅಜ್ಮೀರ್ನಲ್ಲಿ ಭಗೀರಥ್ ಚೌಧರಿ, ಗಂಗಾನಗರ್ನಲ್ಲಿ ಕುಲ್ದೀಪ್ ಇಂದೋರಾ, ಕರೋಲಿ ಢೋಲಂಪುರ್ನಲ್ಲಿ ಭಜನ್ ಲಾಲ್ ಜಾಟವ್, ಭರತ್ಪುರದಲ್ಲಿ ಸಂಜನಾ ಜಾಟವ್, ಚಿತ್ತೂರ್ಗಢದಲ್ಲಿ ಚಂದ್ರಪ್ರಕಾಶ್ ಜೋಶಿ, ಚುರುನಲ್ಲಿ ರಾಹುಲ್ ಕಾಸ್ವಾನ್, ಟೋಂಕ್ ಸವೈ ಮಾಧೋಪುರದಲ್ಲಿ ಹರೀಶ್ ಚಂದ್ರ ಮೀನಾ, ದೌಸಾದಲ್ಲಿ ಮುರಾರಿಲಾಲ್ ಮೀನಾ, ಬಿಕ್ನೇರ್ನಲ್ಲಿ ಅರ್ಜುನ್ ರಾಮ್ ಮೇಘವಾಲ್, ರಾಜ್ಸಮಂದ್ನಲ್ಲಿ ಮಹಿಮಾ ಕುಮಾರಿ ಮೇವಾರ್, ಝುಂಝುನುನಲ್ಲಿ ಬಿಜೇಂದ್ರ ಸಿಂಗ್ ಓಲಾ, ಶಿಖರ್ನಲ್ಲಿ ಅಮರಾರಾಮ್, ಬಿಲೋರಿಯಲ್ಲಿ ಲುಂಬಾರಾಮ್, ಉದಯಪುರದಲ್ಲಿ ಮನ್ನಾಲಾಲ್ ರಾವತ್, ಬನ್ಸ್ವಾರದಲ್ಲಿ ರಾಜ್ಕುಮಾರ್ ರೋಟ್, ಜೈಪುರದಲ್ಲಿ ಮಂಜು ಶರ್ಮಾ, ಜೋಧ್ಪುರದಲ್ಲಿ ಗಜೇಂದ್ರ ಸಿಂಗ್ ಶೇಖಾವತ್, ಝಲ್ವಾರ್ ಬರಣ್ನಲ್ಲಿ ದುಷ್ಯಂತ್ ಸಿಂಗ್, ಜೈಪುರ್ ಗ್ರಾಮಾಂತರದಲ್ಲಿ ರಾವು ರಾಜೇಂದ್ರ ಸಿಂಗ್ ಹಾಗೂ ಆಳ್ವಾರ್ನಲ್ಲಿ ಭೂಪೇಂದ್ರ ಯಾದವ್ ರವರು ಗೆದ್ದಿದ್ದಾರೆ. ರಾಜಸ್ಥಾನದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಹದಿನಾಲ್ಕರಲ್ಲಿ BJP, ಎಂಟರಲ್ಲಿ Congress, ಒಂದರಲ್ಲಿ ಕಮ್ಯುನಿಸ್ಟ್ ಪಕ್ಷ, ಒಂದರಲ್ಲಿ ಆರ್ ಎಲ್ ಟಿ ಪಿ ಹಾಗೂ ಒಂದರಲ್ಲಿ ಭಾರತ್ ಆದಿವಾಸಿ ಪಾರ್ಟಿಯವರು ಗೆದ್ದಿದ್ದಾರೆ. ಆಂಧ್ರ ಪ್ರದೇಶ ಇಪ್ಪತ್ತೈದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಅಮಲಾಪುರಂನಲ್ಲಿ ಜಿ ಎಂ ಹರೀಶ್, ನರಸಪುರಂನಲ್ಲಿ ಭೂಪತಿರಾಜು ಶ್ರೀನಿವಾಸ್ ವರ್ಮ, ನರಸರಾವ್ಪೇಟ್ನಲ್ಲಿ ಲವು ಶ್ರೀಕೃಷ್ಣ ದೇವರಾಯಲು, ತಿರುಪತಿಯಲ್ಲಿ ಗುರುಮೂರ್ತಿ ಮದ್ದಿಲ, ವಿಜಯನಗರಂನಲ್ಲಿ ಅಪ್ಪಳನಾಡು ಕಲಿಸೆಟ್ಟಿ, ಶ್ರೀಕಾಕುಳಂನಲ್ಲಿ ಕಿಂಜಿರಾಜು ರಾಮಮೋಹನ್ ನಾಯ್ಡು, ಏಲೂರಿನಲ್ಲಿ ಪುಟ್ಟ ಮಹೇಶ್ ಕುಮಾರ್, ಅನಂತಪುರದಲ್ಲಿ ಲಕ್ಷ್ಮೀನಾರಾಯಣ ವಾಲ್ಮೀಕಿ, ವಿಶಾಖಪಟ್ಟಣಂನಲ್ಲಿ ಶ್ರೀ ಭರತ್ ಮತುಕುಮಿಲಿ, ಕರ್ನೂಲಿನಲ್ಲಿ ಶ್ರೀ ನಾಗರಾಜು ಪಂಚಲಿಂಗಂ, ಹಿಂದೂಪುರದಲ್ಲಿ ಬಿ ಕೆ ಪಾರ್ಥಸಾರಥಿ, ಗುಂಟೂರಿನಲ್ಲಿ ಚಂದ್ರಶೇಖರ್ ಪೆಮ್ಮಸಾನಿ, ರಾಜಮುಂಡ್ರಿಯಲ್ಲಿ ದಗ್ಗುಬಾಟಿ ಪುರಂದೇಶ್ವರಿ, ಅಣಕಪಲ್ಲಿಯಲ್ಲಿ ಸಿ ಎಂ ರಮೇಶ್, ಅರಕುನಲ್ಲಿ ಗುಮ್ಮು ತನುಜರಾಣಿ, ಚಿತ್ತೂರಿನಲ್ಲಿ ದಗ್ಗುಮಲ್ಲ ಪ್ರಸಾದ್ ರಾವ್, ಒಂಗಳಿಯಲ್ಲಿ ಮಾಗುಂಟ ಶ್ರೀನಿವಾಸುಲು, ರಾಜಂಪೇಟ್ನಲ್ಲಿ ಪಿ ವಿ ಮಿಥುನ್ ರೆಡ್ಡಿ, ಕಡಪದಲ್ಲಿ ವೈ ಎಸ್ ಅವಿನಾಶ್ ರೆಡ್ಡಿ, ನಂದ್ಯಾಳಲ್ಲಿ ಬೈರೆಡ್ಡಿ ಶಬರಿ, ವಿಜಯವಾಡದಲ್ಲಿ ಕೆ ಸಿ ನೇನಿ ಶಿವನಾಥ್, ಕಾಕಿನಾಡದಲ್ಲಿ ತಂಗೆಲ್ಲ ಉದಯ್ ಶ್ರೀನಿವಾಸ್, ಬಾಪಟ್ಲದಲ್ಲಿ ಕೃಷ್ಣ ಪ್ರಸಾದ್ ತೆನ್ನೇಟಿ, ಮಚಿಲಿಪಟ್ಟಂನಲ್ಲಿ ಬಲಶೌರಿ ವಲ್ಲಭನೇನಿ ಹಾಗೂ ನೆಲ್ಲೂರಿನಲ್ಲಿ ಪ್ರಭಾಕರ್ ರೆಡ್ಡಿ ವೇವಿ ರೆಡ್ಡಿರವರು ಗೆದ್ದಿದ್ದಾರೆ. ಆಂಧ್ರ ಪ್ರದೇಶದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಹದಿನಾರರಲ್ಲಿ ಟಿಡಿಪಿ, ನಾಲ್ಕರಲ್ಲಿ ವೈಎಸ್ಆರ್ಸಿಪಿ, ಮೂರರಲ್ಲಿ BJP ಹಾಗೂ ಎರಡರಲ್ಲಿ ಜನಸೇನಾ ಪಕ್ಷಗಳು ಗೆದ್ದಿವೆ. ಒಡಿಶಾ ಇಪ್ಪತ್ತೊಂದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಜೈಪುರ್ನಲ್ಲಿ ರವೀಂದ್ರ ನಾರಾಯಣ್ ಬೆಹರಾ, ಬೋಲಂಗೀರ್ನಲ್ಲಿ ಸಂಗೀತಾ ಕುಮಾರಿ ಸಿಂಗ್, ಕಲಾಹಂಡಿಯಲ್ಲಿ ಮಾಳವಿಕಾ ದೇವಿ, ಕಟಕ್ನಲ್ಲಿ ಭಾತೃಹರಿ ಮಹತಾಬ್, ನಬರಂಗ್ಪುರದಲ್ಲಿ ಬಾಲಭದ್ರ ಮಾಝಿ, ಮಯೂರ್ಭಂಜ್ನಲ್ಲಿ ನಾಭಚರಣ್ ಮಾಝಿ, ಕಿಯೋಂಝರ್ನಲ್ಲಿ ಅನಂತ್ ನಾಯಕ್, ಸುಂದರ್ಗಢದಲ್ಲಿ ಜುವಾಲ್ ಓರಂ, ಕೇಂದ್ರಪುರದಲ್ಲಿ ಬೈಜಯಂತ್ ಪಾಂಡಾ, ಕಂಧಮಾಲ್ನಲ್ಲಿ ಸುಕಂತಕುಮಾರ್ ಪಣಿಗ್ರಹಿ, ಬೆಹರಂಪುರದಲ್ಲಿ ಪ್ರದೀಪ್ ಕುಮಾರ್ ಪಣಿಗ್ರಹಿ, ಢೆಂಕನಾಲ್ನಲ್ಲಿ ರುದ್ರನಾರಾಯಣ್ ಪನಿ, ಪುರಿಯಲ್ಲಿ ಸಂಜೀತ್ ಪಾತ್ರ, ಸಂಭಾಲ್ಪುರದಲ್ಲಿ ಧರ್ಮೇಂದ್ರ ಪ್ರಧಾನ್, ಖಾರಾಗರ್ನಲ್ಲಿ ಪ್ರದೀಪ್ ಪುರೋಹಿತ್, ಬನ್ಸೋಲೆಯಲ್ಲಿ ಪ್ರತಾಪ್ ಚಂದ್ರ ಸಾರಂಗಿ, ಭುವನೇಶ್ವರ್ನಲ್ಲಿ ಅಪರಾಜಿತ ಸಾರಂಗಿ, ಭದ್ರಕ್ನಲ್ಲಿ ಅಭಿಮನ್ಯು ಸೇಥಿ, ಆಸ್ಕಾದಲ್ಲಿ ಅನಿತಾ ಸುಭದರ್ಶಿನಿ, ಜಗತ್ಸಿಂಗ್ಪುರದಲ್ಲಿ ಬಿಭು ಪ್ರಸಾದ್ ತರಹಿ ಹಾಗೂ ಕೋರಾಪುಟ್ನಲ್ಲಿ ಸಪ್ತಗಿರಿ ಶಂಕರ್ ಉಲಾಕರ್ ಅವರು ಗೆದ್ದಿದ್ದಾರೆ. ಒಡಿಶಾದ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಇಪ್ಪತ್ತು ಕ್ಷೇತ್ರಗಳಲ್ಲಿ BJP ಹಾಗೂ ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ಕೇರಳ ಇಪ್ಪತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಪತನತಿತ್ತಂನಲ್ಲಿ ಆಂಟೋ ಆಂಟೋನಿ, ಮಲಪ್ಪುರಂನಲ್ಲಿ ಇ ಟಿ ಮೊಹಮ್ಮದ್ ಬಶೀರ್, ಚಲಾಕುಡಿಯಲ್ಲಿ ಬೆನ್ನಿ ಬೆಹನಾನ್, ಎರ್ನಾಕುಲಂನಲ್ಲಿ ಹಿಬಿ ಈಡನ್, ವಯನಾಡಿನಲ್ಲಿ ರಾಹುಲ್ ಗಾಂಧಿ, ಕೊಟ್ಟಾಯಂನಲ್ಲಿ ಕೆ ಫ್ರಾನ್ಸಿಸ್ ಜಾರ್ಜ್, ತ್ರಿಶೂರ್ನಲ್ಲಿ ಸುರೇಶ್ ಗೋಪಿ, ಇಡುಕ್ಕಿಯಲ್ಲಿ ಡೀನ್ ಕುಲಿಯಾಕೋಸೆ, ವಡಕಾರದಲ್ಲಿ ಶಫಿ ಪರಂಬಿಲ್, ಅತ್ತಿಂಗಲ್ನಲ್ಲಿ ಅದೂರ್ ಪ್ರಕಾಶ್, ಕೊಲ್ಲಂನಲ್ಲಿ ಎಸ್ ಕೆ ಪ್ರೇಮಚಂದ್ರನ್, ಅಲತೂರ್ನಲ್ಲಿ ಕೆ ರಾಧಾಕೃಷ್ಣನ್, ಕೋಝಿಕೋಡೆಯಲ್ಲಿ ಎಂ ಕೆ ರಾಘವನ್, ಪೊನ್ನಾನಿಯಲ್ಲಿ ಅಬುಸ್ಸಮದ್ ಸಮದಾನಿ, ಪಲಕ್ಕಡ್ನಲ್ಲಿ ವಿ ಕೆ ಶ್ರೀಕಂದನ್, ಕಣ್ಣೂರ್ನಲ್ಲಿ ಕೆ ಸುಧಾಕರನ್, ಮಾವೇಲಿಕ್ಕರದಲ್ಲಿ ಕೂಡಿ ಕುನ್ನಿಲ್ ಸುರೇಶ್, ತಿರುವನಂತಪುರದಲ್ಲಿ ಶಶಿ ತರೂರ್, ಕಾಸರಗೋಡಿನಲ್ಲಿ ರಾಜ್ಮೋಹನ್ ಉನ್ನಿತಾನ್ ಹಾಗೂ ಅಲಪ್ಪುಝಾದಲ್ಲಿ ಕೆ ಸಿ ವೇಣುಗೋಪಾಲ್ ರವರು ಗೆದ್ದಿದ್ದಾರೆ. ಕೇರಳದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಹದಿನಾಲ್ಕರಲ್ಲಿ Congress, ಎರಡರಲ್ಲಿ Muslim ಲೀಗ್, ಒಂದರಲ್ಲಿ ಕಮ್ಯುನಿಸ್ಟ್ ಪಕ್ಷ ಒಂದರಲ್ಲಿ BJP, ಒಂದರಲ್ಲಿ ಕೇರಳ Congress ಹಾಗೂ ಒಂದರಲ್ಲಿ ಆರ್ ಎಸ್ ಪಿ ಪಕ್ಷಗಳು ಗೆದ್ದಿವೆ. ತೆಲಂಗಾಣ ಹದಿನೇಳು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಮಹಬೂಬ್ ನಗರದಲ್ಲಿ ಅರುಣಾ ಡಿಕೆ, ನಿಜಾಮಾಬಾದ್ನಲ್ಲಿ ಅರವಿಂದ ಧರ್ಮಪುರಿ, ಪೆದ್ದಪಲ್ಲಿಯಲ್ಲಿ ವಂಶೀಕೃಷ್ಣ ಗದ್ದಂ, ವಾರಂಗಲ್ನಲ್ಲಿ ಕಡಿಯಾಂ ಕಾವ್ಯ, ಕರೀಂನಗರದಲ್ಲಿ ಬಂಡಿ ಸಂಜಯ್ ಕುಮಾರ್, ಆದಿಲಾಬಾದ್ನಲ್ಲಿ ಗೋಡಂ ನಾಗೇಶ್, ಹೈದರಾಬಾದ್ನಲ್ಲಿ Asaduddin Owaisi, ಮಹಬೂಬಾಬಾದ್ನಲ್ಲಿ ಬಲರಾಮ್ ನಾಯಕ್ ಪೂರಿಕಾ, ನಳಗುಂದದಲ್ಲಿ ಕುಂದೂರು ರಘುವೀರ್, ಮಲ್ಕಜಗಿರಿಯಲ್ಲಿ ಈತಳ ರಾಜೇಂದ್ರ, ಮೇಡಕ್ನಲ್ಲಿ ಮಾಧವನೇನಿ ರಾವ್, ನಗರ್ ಕರ್ನೂಲಲ್ಲಿ ಮಲ್ಲು ರವಿ, ಭೋಂಗಿರ್ನಲ್ಲಿ ಚಮಲಾ ಕಿರಣ್ ಕುಮಾರ್ ರೆಡ್ಡಿ, ಸಿಕಂದರಾಬಾದ್ನಲ್ಲಿ ಜಿ ಕಿಶನ್ ರೆಡ್ಡಿ, ಚೆವೆಲ್ಲಾದಲ್ಲಿ ಕೊಂಡ ವಿಶ್ವೇಶ್ವರ ರೆಡ್ಡಿ, ಬೊಮ್ಮಂನಲ್ಲಿ ರಾಮಸಹಾಯಂ ರೆಡ್ಡಿ ಹಾಗೂ ಜಹೀರಾಬಾದ್ನಲ್ಲಿ ಸುರೇಶ್ ಕುಮಾರ್ ಶೆಟ್ಕರ್ ಅವರು ಗೆದ್ದಿದ್ದಾರೆ. ತೆಲಂಗಾಣದ ಹದಿನೇಳು ಕ್ಷೇತ್ರಗಳಲ್ಲಿ ಎಂಟರಲ್ಲಿ BJP, ಎಂಟರಲ್ಲಿ Congress ಹಾಗೂ ಒಂದರಲ್ಲಿ ಎಐಎಂಐಎಂ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಜಾರ್ಖಂಡ್ ಹದಿನಾಲ್ಕು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಲೋಹಾರ್ದಲ್ಲಿ ಸುಖದೇವ್ ಭಗತ್, ಗಿರಿದಿನಲ್ಲಿ ಚಂದ್ರಪ್ರಕಾಶ್ ಚೌಧರಿ, ಕೊಡರ್ಮದಲ್ಲಿ ಅನ್ನಪೂರ್ಣದೇವಿ, ಗೊಡ್ಡಾದಲ್ಲಿ ನಿಶಿಕಾಂತ್ ದುಬೆ, ರಾಜ್ಮಹಲ್ನಲ್ಲಿ ವಿಜಯ್ ಕುಮಾರ್ ಹಸ್ದಂಕ್, ಹಜಾರಿಬಾಗ್ನಲ್ಲಿ ಮನೀಶ್ ಜೈಸ್ವಾಲ್, ಜಮ್ಶೇದ್ಪುರದಲ್ಲಿ ಬಿಷ್ಣು ಬರನ್ ಮೊಹೋಟೋ, ಧಂಬಾಡ್ನಲ್ಲಿ ದುಲು ಮೊಹೋಟೋ, ಖುಂಟಿಯಲ್ಲಿ ಕಾಲಿಚರಣ್ ಮುಂಡಾ, ಪಲ್ಮಾವುನಲ್ಲಿ ವಿಷ್ಣು ದಯಾಳ್ ರಾಮ್, ರಾಂಚಿಯಲ್ಲಿ ಸಂಜಯ್ ಸೇಠ್, ಛಾತ್ರಾದಲ್ಲಿ ಕಾಲಿಚರಣ್ ಸಿಂಗ್, ಡುಂಕಾದಲ್ಲಿ ನಳಿನ್ ಸೊರೇನ್ ಹಾಗೂ ಸಿಂಗ್ಭೂಮ್ನಲ್ಲಿ ಜೋಬಾ ಮಾಝಿರವರು ಗೆದ್ದಿದ್ದಾರೆ. ಜಾರ್ಖಂಡ್ನ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎಂಟರಲ್ಲಿ BJP, ಮೂರರಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ, ಎರಡರಲ್ಲಿ Congress ಹಾಗೂ ಒಂದರಲ್ಲಿ ಎಜೆಎಸ್ಯು ಪಕ್ಷದವರು ಗೆದ್ದಿದ್ದಾರೆ. ಅಸ್ಸಾಂ ಹದಿನಾಲ್ಕು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಲಖೀಂಪುರದಲ್ಲಿ ಪ್ರಧಾನ್ ಬರುವ, ಕೋಕ್ರಾಝರ್ನಲ್ಲಿ ಜೋಯಂತ ಬಸುಮತರಿ, ನಾಗೋನ್ನಲ್ಲಿ ಪ್ರದ್ಯುತ್ ಬರ್ದೋಲಿಯಾ, ಬರ್ಪೇಟದಲ್ಲಿ ಫಣಿಭೂಷಣ್ ಚೌಧರಿ, ಸೋನಿತ್ಪುರದಲ್ಲಿ ರಂಜಿತ್ ದತ್ತ, ಜೋರತ್ನಲ್ಲಿ ಗೌರವ್ ಗೊಗೊಯ್, ಧುಬ್ರಿಯಲ್ಲಿ Rakibul hussain, ಕರೀಂಗಂಜ್ನಲ್ಲಿ ಕೃಪಾನಾಥ್ ಮಲ್ಲ, ಗುವಾಹಟಿಯಲ್ಲಿ ಜಿಬುಲಿ ಕಲಿತಾ ಮೇಧಿ, ದುರ್ರಂಗ್ ಉದಳಗಿರಿಯಲ್ಲಿ ದಿಲೀಪ್ ಸೈಕಿಯಾ, ದಿಬ್ರುಗರ್ನಲ್ಲಿ ಸರ್ಬಾನಂದ ಸೋನೋವಾಲಾ, ದಿಲ್ಚಾರ್ನಲ್ಲಿ ಪರಿಮಳ್ ಶುಕ್ಲಾ ಬೈದ್ಯ, ಕಾಜಿರಂಗದಲ್ಲಿ ಕಾಮಾಖ್ಯ ಪ್ರಸಾದ್ ತಾಸಾ ಹಾಗೂ ದಿಫೂನಲ್ಲಿ ಅಮರಸಿಂಗ್ ಟಿಸ್ಸೋರ್ ಅವರು ಗೆದ್ದಿದ್ದಾರೆ. ಅಸ್ಸಾಂನ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಒಂಬತ್ತರಲ್ಲಿ BJP, ಮೂರರಲ್ಲಿ Congress, ಒಂದರಲ್ಲಿ ಯುಪಿಪಿಎಲ್ ಹಾಗೂ ಒಂದರಲ್ಲಿ ಎಜಿಪಿ ಪಕ್ಷಗಳು ಗೆದ್ದಿವೆ. ಪಂಜಾಬ್ ಹದಿಮೂರು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಅಮೃತ್ಸರದಲ್ಲಿ ಗುರ್ಜಿತ್ ಸಿಂಗ್ ಔಟ್ಲಾ, ಬತಿಂಡಾದಲ್ಲಿ ಹರ್ಸಿಮ್ರತ್ ಕೌರ್ ಬಾದಲ್, ಹೋಶಿಯಾರ್ಪುರದಲ್ಲಿ ರಾಜ್ಕುಮಾರ್ ಛಬ್ಬೇವಾಲ್, ಜಲಂಧರ್ನಲ್ಲಿ ಚರಣ್ಜಿತ್ ಸಿಂಗ್ ಚನ್ನಿ, ಪಟಿಯಾಲಾದಲ್ಲಿ ಧರ್ಮವೀರ ಗಾಂಧಿ, ಫಿರೋಜ್ಪುರದಲ್ಲಿ ಶೇರ್ ಸಿಂಗ್ ಗುಬಾಯ, ಆನಂದ್ಪುರ ಸಾಹಿಬ್ನಲ್ಲಿ ಮಲ್ವಿಂದರ್ ಸಿಂಗ್ ಕಾಂಗ್, ಫರೀದ್ಕೋಟ್ನಲ್ಲಿ ಸರಬ್ಜಿತ್ ಸಿಂಗ್ ಖಾಲ್ಸಾ, ಗುರುದಾಸ್ಪುರದಲ್ಲಿ ಸುಖ್ಜಿಂದರ್ ಸಿಂಗ್ ರಂಧವಾ, ಫತೇಗರ್ ಸಾಹೇಬ್ನಲ್ಲಿ ಅಮರ್ ಸಿಂಗ್, ಲುಧಿಯಾನದಲ್ಲಿ ಅಮರೇಂದ್ರ ಸಿಂಗ್ ವರ್ರಿಂಗ್, ಖಡೂರ್ ಸಾಹೇಬ್ನಲ್ಲಿ ಅಮೃತ್ ಸಿಂಗ್ ಪಾಲ್ ಹಾಗೂ ಸಂಗ್ರೂರ್ನಲ್ಲಿ ಗುರ್ಮೀತ್ ಸಿಂಗ್ ರವರು ಗೆದ್ದಿದ್ದಾರೆ. ಪಂಜಾಬ್ನ ಹದಿಮೂರು ಕ್ಷೇತ್ರಗಳಲ್ಲಿ ಏಳರಲ್ಲಿ Congress, ಮೂರರಲ್ಲಿ ಆಮ್ ಆದ್ಮಿ ಪಕ್ಷ, ಒಂದರಲ್ಲಿ ಶಿರೋಮಣಿ ಅಕಾಲಿದಳ ಹಾಗೂ ಎರಡರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಛತ್ತೀಸ್ಗಢ ಹನ್ನೊಂದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ರಾಯ್ಪುರದಲ್ಲಿ ಬ್ರಿಜ್ಮೋಹನ್ ಅಗರ್ವಾಲ್, ದುರ್ಗ್ನಲ್ಲಿ ವಿಜಯ್ ಬಘೇಲ್, ಮಹಾಸಮುಂಡ್ನಲ್ಲಿ ರೂಪ್ ಕುಮಾರಿ ಚೌಧರಿ, ಜಂಜ್ಗೀರ್ ಚಾಂಪದಲ್ಲಿ ಕಮಲೇಶ್ ಜಂಗ್ಡೆ, ಬಸ್ತೂರ್ನಲ್ಲಿ ಮಹೇಶ್ ಕಶ್ಯಪ್, ಕೊರ್ಬಾದಲ್ಲಿ ಜ್ಯೋತ್ಸ್ನಾ ಚರಣ್ದಾಸ್ ಮಹಂತ್, ಸುರ್ಗುಜಾದಲ್ಲಿ ಚಿಂತಾಮಣಿ ಮಹಾರಾಜ್, ಕಂಕೇರ್ನಲ್ಲಿ ಭೋಜರಾಜ್ ನಾಗ್, ರಾಜ್ನಂದಗಾಂವ್ನಲ್ಲಿ ಸಂತೋಷ್ ಪಾಂಡೆ, ರಾಯ್ಗಢದಲ್ಲಿ ರಾಧೇಶ್ಯಾಮ್ ರತಿಯಾ ಹಾಗೂ ಬಿಲಾಸ್ಪುರದಲ್ಲಿ ಠೋಕನ್ ಸಾಹುರವರು ಗೆದ್ದಿದ್ದಾರೆ. ಛತ್ತೀಸ್ಗಢದ ಹನ್ನೊಂದು ಕ್ಷೇತ್ರಗಳಲ್ಲಿ ಹತ್ತರಲ್ಲಿ BJP ಹಾಗೂ ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ಹರಿಯಾಣ ಹತ್ತು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಸೋನಿಪತ್ನಲ್ಲಿ ಸತ್ಪಾಲ್ ಬ್ರಹ್ಮಚಾರಿ, ಅಂಬಾಲಾದಲ್ಲಿ ವರುಣ್ ಚೌಧರಿ, ಫರೀದಾಬಾದ್ನಲ್ಲಿ ಕೃಷನ್ ಪಾಲ್, ರೋಹಟಕ್ನಲ್ಲಿ ದೀಪೇಂದ್ರ ಸಿಂಗ್ ಹೂಡಾ, ಕುರುಕ್ಷೇತ್ರದಲ್ಲಿ ನವೀನ್ ಜಿಂದಾಲ್, ಕರ್ನಾಲ್ನಲ್ಲಿ ಮನೋಹರ್ ಲಾಲ್, ಹಿಸಾರ್ನಲ್ಲಿ ಜಯಪ್ರಕಾಶ್, ಶಿರ್ಸಾದಲ್ಲಿ ಶೈಲಜಾ ಕುಮಾರಿ, ಭಿವಾನಿ ಮಹೇಂದ್ರಗಢನಲ್ಲಿ ಧರಂಬೀರ್ ಸಿಂಗ್ ಹಾಗೂ ಗುರುಗಾಂವ್ನಲ್ಲಿ ರಾವ್ ಇಂದ್ರಜಿತ್ ಸಿಂಗ್ ರವರು ಗೆದ್ದಿದ್ದಾರೆ. ಹರಿಯಾಣದ ಹತ್ತು ಕ್ಷೇತ್ರಗಳಲ್ಲಿ ಐದರಲ್ಲಿ Congress ಹಾಗೂ ಐದರಲ್ಲಿ BJP ಪಕ್ಷಗಳು ಗೆದ್ದಿವೆ. ದೆಹಲಿ ಏಳು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ದೆಹಲಿ ದಕ್ಷಿಣದಲ್ಲಿ ರಾಮ್ವೀರ್ ಸಿಂಗ್ ಬಿದೋರಿ, ದೆಹಲಿ ವಾಯುವ್ಯದಲ್ಲಿ ಯೋಗೇಂದ್ರ ಚಂಡೋಲಿಯಾ, ಚಾಂದಿನಿ ಚೌಕ್ನಲ್ಲಿ ಪ್ರವೀಣ್ ಖಂಡೇವಾಲ್, ದೆಹಲಿ ಪೂರ್ವದಲ್ಲಿ ಹರ್ಷ್ ಮಲ್ಹೋತ್ರಾ, ದೆಹಲಿ ಪಶ್ಚಿಮದಲ್ಲಿ ಕಮಲ್ಜೀತ್ ಸೆಹ್ರಾವತ್, ನ್ಯೂ ಡೆಲ್ಲಿಯಲ್ಲಿ ಬನ್ಸುರಿ ಸ್ವರಾಜ್ ಹಾಗೂ ದೆಹಲಿ ಈಶಾನ್ಯದಲ್ಲಿ ಮನೋಜ್ ತಿವಾರಿರವರು ಗೆದ್ದಿದ್ದಾರೆ. ದೆಹಲಿಯ ಏಳು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. ಜಮ್ಮು ಕಾಶ್ಮೀರ ಐದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಅನಂತ್ನಾಗ್ ರಜೌರಿಯಲ್ಲಿ ಮಿಯಾ ಅಲ್ತಾಫ್ ಅಹಮದ್, ಜಮ್ಮುನಲ್ಲಿ ಜುಗಲ್ ಕಿಶೋರ್, ಶ್ರೀನಗರ್ನಲ್ಲಿ ಆಗಾ ಸೈಯದ್ ರುಹುಲ್ಲಾ ಮೆಹದಿ, ಉಧಂಪುರದಲ್ಲಿ ಜಿತೇಂದ್ರ ಸಿಂಗ್ ಹಾಗೂ ಬಾರಾಮುಲ್ಲಾದಲ್ಲಿ ಅಬ್ದುಲ್ ರಶೀದ್ ಶೇಖ್ ರವರು ಗೆದ್ದಿದ್ದಾರೆ. ಜಮ್ಮು ಕಾಶ್ಮೀರದ ಐದು ಕ್ಷೇತ್ರಗಳಲ್ಲಿ ಎರಡರಲ್ಲಿ BJP, ಎರಡರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಹಾಗೂ ಒಂದರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಉತ್ತರಾಖಂಡ್ ಐದು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಗರ್ವಾಲ್ನಲ್ಲಿ ಅನಿಲ್ ಬುಲಾನಿ, ನೈನಿತಾಲ್ ಉಧಮ್ ಸಿಂಗ್ ನಗರದಲ್ಲಿ ಅಜಯ್ ಭಟ್, ಹರಿದ್ವಾರದಲ್ಲಿ ತ್ರಿವೇಂದ್ರ ಸಿಂಗ್ ರಾವತ್, ತೆಹರಿ ಗರ್ವಾಲ್ನಲ್ಲಿ ಮಾಲಾ ರಾಜ್ಯಲಕ್ಷ್ಮಿ ಶಾ ಹಾಗೂ ಅಲ್ಮೋರಾದಲ್ಲಿ ಅಜಯ್ ಟಮಟಾರ್ ಅವರು ಗೆದ್ದಿದ್ದಾರೆ. ಉತ್ತರಾಖಂಡ್ನ ಐದು ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. ಹಿಮಾಚಲ ಪ್ರದೇಶ ನಾಲ್ಕು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಕಾಂಗ್ರಾದಲ್ಲಿ ರಾಜೀವ್ ಭಾರದ್ವಾಜ್, ಶಿಮ್ಲಾದಲ್ಲಿ ಸುರೇಶ್ ಕುಮಾರ್ ಕಶ್ಯಪ್, ಮಂಡಿಯಲ್ಲಿ ಕಂಗನಾ ರಣಾವತ್ ಹಾಗೂ ಹಮೀರ್ಪುರದಲ್ಲಿ ಅನುರಾಗ್ ಠಾಕೂರ್ ಅವರು ಗೆದ್ದಿದ್ದಾರೆ. ಹಿಮಾಚಲ ಪ್ರದೇಶದ ನಾಲ್ಕು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. ಮಣಿಪುರ ಎರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ಔಟರ್ ಮಣಿಪುರದಲ್ಲಿ ಆಲ್ಫ್ರೆಡ್ ಕಂಗಮರ್ತೂರ್ ಹಾಗೂ ಇನ್ನರ್ ಮಣಿಪುರದಲ್ಲಿ ಅಂಗೋಂಚಾ ಬಿಮೋಲ್ ಅಕೋಯಿಸಂ ರವರು ಗೆದ್ದಿದ್ದಾರೆ. ಮಣಿಪುರದ ಎರಡು ಕ್ಷೇತ್ರಗಳನ್ನು Congress ಪಕ್ಷವೇ ಗೆದ್ದಿದೆ. ಮೇಘಾಲಯ ಎರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ಶಿಲ್ಲಾಂಗ್ನಲ್ಲಿ ರಿಕ್ಕಿ ಆಂಡ್ರೆ ಸಿಂಕೋನ್ ಹಾಗೂ ತೂರಾದಲ್ಲಿ ಸಲೆಂಗಾ ಎ ಸಂಗ್ಮಾರ್ ಅವರು ಗೆದ್ದಿದ್ದಾರೆ. ಒಂದರಲ್ಲಿ ವಿವಿಟಿಪಿಪಿ ಪಕ್ಷ, ಒಂದರಲ್ಲಿ Congress ಪಕ್ಷಗಳು ಗೆದ್ದಿವೆ. ತ್ರಿಪುರ ಎರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ತ್ರಿಪುರ ಪೂರ್ವದಲ್ಲಿ ಕೃತಿದೇವಿ ದೆಬ್ಮರನ್, ತ್ರಿಪುರ ಪಶ್ಚಿಮದಲ್ಲಿ ಬಿಪ್ಲಬ್ ಕುಮಾರ್ ದೇಬ್ರವರು ಗೆದ್ದಿದ್ದಾರೆ. ತ್ರಿಪುರದ ಎರಡು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. ಅರುಣಾಚಲ ಪ್ರದೇಶ ಅರುಣಾಚಲ ಪೂರ್ವದಲ್ಲಿ ತಪೀರ್ಗಾವ್ ಹಾಗೂ ಅರುಣಾಚಲ ಪಶ್ಚಿಮದಲ್ಲಿ ಕಿರಣ್ ರಿಜಿಜು ರವರು ಗೆದ್ದಿದ್ದಾರೆ. ಅರುಣಾಚಲ ಪ್ರದೇಶದ ಎರಡು ಕ್ಷೇತ್ರಗಳನ್ನು BJP ಪಕ್ಷವೇ ಗೆದ್ದಿದೆ. ದಾದ್ರಾ ನಗರ ಹವೇಲಿ ಮತ್ತು ದಿಯು ದಮನ್ ಎರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ಅದರಲ್ಲಿ ದಾದ್ರಾ ನಗರ ಹವೇಲಿಯಲ್ಲಿ ಎಂ ಡಿ ಕಾಲಾಬೆನ್ ಹಾಗೂ ದಿಯು ದಮನ್ನಲ್ಲಿ ಉಮೇಶ್ ಭಾಯ್ ಪಟೇಲ್ ರವರು ಗೆದ್ದಿದ್ದಾರೆ. ಒಂದರಲ್ಲಿ BJP, ಇನ್ನೊಂದರಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಗೋವಾ ಎರಡು Loksabha ಕ್ಷೇತ್ರಗಳನ್ನು ಹೊಂದಿದೆ. ನಾರ್ತ್ ಗೋವಾದಲ್ಲಿ ಶ್ರೀಪಾದ್ ಯಸ್ಸೋ ನಾಯಕ್ ಹಾಗೂ ಸೌತ್ ಗೋವಾದಲ್ಲಿ ಸಿ ವಿ ಫರ್ನಾಂಡಿಸ್ ರವರು ಗೆದ್ದಿದ್ದಾರೆ. ಒಂದರಲ್ಲಿ BJP, ಇನ್ನೊಂದರಲ್ಲಿ Congress ಪಕ್ಷ ಗೆದ್ದಿದೆ. ಚಂಡೀಗಢ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು, Congress ಸಿನ ಮನೀಶ್ ತಿವಾರಿರವರು ಗೆದ್ದಿದ್ದಾರೆ. ಸಿಕ್ಕಿಂ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು ಎಸ್ಕೆಎಂ ಪಕ್ಷದ ಇಂದಿರಾ ಹಂಗ್ ಸುಬ್ಬಾರವರು ಗೆದ್ದಿದ್ದಾರೆ. ನಾಗಾಲ್ಯಾಂಡ್ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು Congress ನ ಸುಪಂಗ್ ಮೆರೆನ್ ಜಮೀರ್ ಅವರು ಗೆದ್ದಿದ್ದಾರೆ. ಲಕ್ಷದ್ವೀಪ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು Congress ನ ಮೊಹಮ್ಮದ್ ಹಮ್ದುಲ್ಲಾ ಸಯೀದ್ ರವರು ಗೆದ್ದಿದ್ದಾರೆ. ಅಂಡಮಾನ್ ನಿಕೋಬಾರ್ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು ಬಿಷ್ಣುಪಾದ ರೇರವರು ಗೆದ್ದಿದ್ದಾರೆ. ಪುದುಚೇರಿ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು Congress ನ ವೇ ವೈಥಿಲಿಂಗಂನವರು ಗೆದ್ದಿದ್ದಾರೆ. ಮಿಜೋರಾಂ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು ಝೆಡ್ ಪಿ ಎಂ ಪಕ್ಷದ ರಿಚರ್ಡ್ ವನ್ಲಾಲ್ ಮಂಗಯ್ಯರವರು ಗೆದ್ದಿದ್ದಾರೆ. ಲಡಾಖ್ ಒಂದು Loksabha ಕ್ಷೇತ್ರವನ್ನು ಹೊಂದಿದ್ದು ಪಕ್ಷೇತರ ಅಭ್ಯರ್ಥಿ ಮೊಹಮ್ಮದ್ ಹನೀಫಾರವರು ಗೆದ್ದಿದ್ದಾರೆ. ಇನ್ನು ಯಾವ ಯಾವ ಪಕ್ಷ ಎಷ್ಟೆಷ್ಟು ಸ್ಥಾನಗಳನ್ನು ಪಡ್ಕೊಂಡಿದೆ ಅಂತ ನೋಡೋದಾದ್ರೆ, BJP ಇನ್ನೂರ ನಲವತ್ತು ಕ್ಷೇತ್ರಗಳಲ್ಲಿ ಗೆದ್ದು ದೇಶದ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇನ್ನೂರ ನಲವತ್ತು ಕ್ಷೇತ್ರಗಳಲ್ಲಿ ಉತ್ತರ ಪ್ರದೇಶದ ಮೂವತ್ತ್ಮೂರು, ಮಹಾರಾಷ್ಟ್ರದ ಒಂಬತ್ತು, ಪಶ್ಚಿಮ ಬಂಗಾಳದ ಹನ್ನೆರಡು, ಬಿಹಾರದ ಹನ್ನೆರಡು, ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು, Karnataka ದ ಹದಿನೇಳು, ಗುಜರಾತಿನ ಇಪ್ಪತ್ತೈದು, ರಾಜಸ್ಥಾನದ ಹದಿನಾಲ್ಕು, ಆಂಧ್ರದ ಮೂರು, ಒಡಿಶಾದ ಇಪ್ಪತ್ತು, ಕೇರಳದ ಒಂದು, ತೆಲಂಗಾಣದ ಎಂಟು, ಜಾರ್ಖಂಡ್ನ ಎಂಟು, ಅಸ್ಸಾಂನ ಒಂಬತ್ತು, ಛತ್ತೀಸ್ಗಢದ ಹತ್ತು, ಹರಿಯಾಣದ ಐದು, ದೆಹಲಿಯ ಏಳು, ಜಮ್ಮು ಕಾಶ್ಮೀರದ ಎರಡು, ಉತ್ತರಾಖಂಡ್ನ ಐದು, ಹಿಮಾಚಲ ಪ್ರದೇಶದ ನಾಲ್ಕು, ತ್ರಿಪುರದ ಎರಡು, ಅರುಣಾಚಲ ಪ್ರದೇಶದ ಎರಡು, ದಾದ್ರಾ ನಗರ ಹವೇಲಿಯ ಒಂದು, ಗೋವಾ ರಾಜ್ಯದ ಒಂದು ಹಾಗೂ ಅಂಡಮಾನ್ ನಿಕೋಬಾರಿನ ಒಂದು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಇನ್ನು ಎರಡನೇ ಸ್ಥಾನದಲ್ಲಿ ತೊಂಬತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿರುವ Congress ಪಕ್ಷ ಬರುತ್ತೆ. ತೊಂಬತ್ತೊಂಬತ್ತರಲ್ಲಿ ಉತ್ತರ ಪ್ರದೇಶದ ಆರು, ಮಹಾರಾಷ್ಟ್ರದ ಹದಿಮೂರು, ಬಂಗಾಳದ ಒಂದು, ಬಿಹಾರದ ಮೂರು, ತಮಿಳುನಾಡಿನ ಒಂಬತ್ತು, Karnataka ದ ಒಂಬತ್ತು, ಗುಜರಾತ್ನ ಒಂದು, ರಾಜಸ್ಥಾನದ ಎಂಟು, ಒಡಿಶಾದ ಒಂದು, ಕೇರಳದ ಹದಿನಾಲ್ಕು, ತೆಲಂಗಾಣದ ಎಂಟು, ಜಾರ್ಖಂಡ್ನ ಎರಡು, ಅಸ್ಸಾಂನ ಮೂರು, ಪಂಜಾಬ್ನ ಏಳು, ಛತ್ತೀಸ್ಗಢದ ಒಂದು, ಹರಿಯಾಣದ ಐದು, ಮಣಿಪುರದ ಎರಡು ಹಾಗೂ ಮೇಘಾಲಯ, ಗೋವಾ, ನಾಗಾಲ್ಯಾಂಡ್, ಚಂಡೀಗಢ, ಲಕ್ಷದ್ವೀಪ, ಪುದುಚೇರಿಗಳ ಒಂದೊಂದು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಮೂರನೇ ಸ್ಥಾನದಲ್ಲಿ ಉತ್ತರ ಪ್ರದೇಶದಲ್ಲಿ ಮೂವತ್ತೇಳು ಕ್ಷೇತ್ರಗಳಲ್ಲಿ ಗೆದ್ದಿರುವ ಸಮಾಜವಾದಿ ಪಕ್ಷ ಬರುತ್ತೆ. ಬಿಟ್ಟರೆ ಟಿಎಂಸಿ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಿದೆ. ಡಿಎಂಕೆ ಪಕ್ಷ ತಮಿಳುನಾಡಿನಲ್ಲಿ ಇಪ್ಪತ್ತೆರಡು ಕ್ಷೇತ್ರಗಳನ್ನು ಗೆದ್ದಿದೆ. ಟಿಡಿಪಿ ಪಕ್ಷ ಆಂಧ್ರ ಪ್ರದೇಶದಲ್ಲಿ ಹದಿನಾರು ಸ್ಥಾನಗಳನ್ನು ಗೆದ್ದಿದೆ. ಜೆಡಿಯು ಪಕ್ಷ ಬಿಹಾರದಲ್ಲಿ ಹನ್ನೆರಡು ಸ್ಥಾನಗಳನ್ನು ಗೆದ್ದಿದೆ. ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಮಹಾರಾಷ್ಟ್ರದಲ್ಲಿ ಒಂಬತ್ತು ಸ್ಥಾನಗಳನ್ನು ಗೆದ್ದಿದೆ. ಶರದ್ ಪವಾರ್ ಬಣದ ಎನ್ಸಿಪಿ ಮಹಾರಾಷ್ಟ್ರದಲ್ಲಿ ಎಂಟು ಸ್ಥಾನಗಳನ್ನು ಗೆದ್ದಿದೆ. ಏಕನಾಥ್ ಶಿಂದೆ ಬಣದ ಶಿವಸೇನೆ ಮಹಾರಾಷ್ಟ್ರದಲ್ಲಿ ಏಳು ಸ್ಥಾನಗಳನ್ನು ಗೆದ್ದಿದೆ. ಎಲ್ಜೆಪಿ ಪಕ್ಷ ಬಿಹಾರದಲ್ಲಿ ಐದು ಸ್ಥಾನಗಳನ್ನು ಗೆದ್ದಿದೆ. ವೈಎಸ್ಆರ್ಸಿಪಿ ಪಕ್ಷ ಆಂಧ್ರದಲ್ಲಿ ನಾಲ್ಕು ಸ್ಥಾನಗಳನ್ನು ಗೆದ್ದಿದೆ. ಆರ್ಜೆಡಿ ಪಕ್ಷ ಬಿಹಾರದಲ್ಲಿ ನಾಲ್ಕು ಕ್ಷೇತ್ರಗಳನ್ನು ಗೆದ್ದಿದೆ. ಸಿಪಿಐಎಂ ಪಕ್ಷ ತಮಿಳುನಾಡಿನಲ್ಲಿ ಎರಡು ಹಾಗೂ ಕೇರಳ ಮತ್ತು ರಾಜಸ್ಥಾನದಲ್ಲಿ ಒಂದೊಂದು ಕ್ಷೇತ್ರಗಳನ್ನು ಗೆದ್ದಿದೆ. ಆಮ್ ಆದ್ಮಿ ಪಕ್ಷ ಪಂಜಾಬಿನಲ್ಲಿ ಮೂರು ಕ್ಷೇತ್ರಗಳನ್ನು ಗೆದ್ದಿದೆ. Muslim ಲೀಗ್ ಪಕ್ಷ ಕೇರಳದಲ್ಲಿ ಎರಡು, ತಮಿಳುನಾಡಲ್ಲಿ ಒಂದು ಕ್ಷೇತ್ರವನ್ನು ಗೆದ್ದಿದೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಪಕ್ಷ ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದೆ. ಬಿಟ್ಟರೆ ಆಂಧ್ರದ ಜನಸೇನಾ ಪಕ್ಷ, ತಮಿಳುನಾಡಿನ ವಿಎಸ್ಕೆ ಹಾಗೂ ಕಮ್ಯುನಿಸ್ಟ್ ಪಕ್ಷ, Karnataka ದ Jds ಪಕ್ಷ, ಉತ್ತರ ಪ್ರದೇಶದ ಆರ್ ಎಲ್ ಡಿ ಪಕ್ಷ, ಜಮ್ಮು ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್ ಹಾಗೂ ಬಿಹಾರದ C P I M L ಪಕ್ಷಗಳು ಎರಡೆರಡು ಕ್ಷೇತ್ರಗಳನ್ನು ಗೆದ್ದಿವೆ. ಇನ್ನು ಹದಿನೇಳು ಸಣ್ಣ ಸಣ್ಣ ಪಕ್ಷಗಳು ತಲಾ ಒಂದೊಂದು ಕ್ಷೇತ್ರಗಳನ್ನು ಗೆದ್ದಿವೆ ಹಾಗೂ ಏಳು ಜನ ಪಕ್ಷೇತರ ಅಭ್ಯರ್ಥಿಗಳು ಕೂಡ ಗೆದ್ದಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ದೇಶದ ಎಲ್ಲ ಐನೂರ ನಲವತ್ಮೂರು ಕ್ಷೇತ್ರಗಳ ಬಗ್ಗಿನ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.